ಯಾರ್ ಎಮ್ ಎಲ್ ಎಗಳು ಬರುವಾರ್ರಿ, ಯಾರ್ ಕಾರ್ಖಾನೆ ಮಾಲಕರು ಬರುವಾರ್ರಿ, ಯಾರು ಬರುವಾರ್ರಿ.
ಮಾಲಕರು ಬರವಾರ್ರಿ.
ಇವತ್ತಿಗೆ ಕಟ್ಟಿನ ಐದ್ ದಿವಸ ಆತ್ರಿ, ಯಾರು ಬರವಾರ್ರಿ. ಈಗ ರೈತರು ಈಗ ಒಬ್ಬ ಔಷಧಿ ಕುಡಿದ್ರಿ, ಹಿಂಗ ದುಸ ದುಸ ಹಾಕೊಟ್ಟೆ ಅಂದ್ರೆ ಹೆಂಗ್ ಮಾಡುದ್ರಿ? ಯಾರು ಕಾರ್ಖಾನೆ ಅವ್ರ ಯಾರು ಕುಡ್ದೇ ಇಲ್ರಿ ಇಂಕಸ್ತಕ ಬರಬರ್ರಿ.
ರೈತ
ಮತ್ರಿ ಗೊಂಜಾಳ ರೇಟ್ ನೋಡ್ತ್ರಿ ಹದಿನೆಂಟು ರೀ, ಗುಳ್ಗಿ ರೇಟ್ ನೋಡ್ತ್ರಿ ಹತ್ತೊಂಬತ್ ನೂರ್ರಿ. ಕ್ವಿಂಟಲ್ಕ ಎಲ್ಲಿಗೆ ಎಲ್ಲಿ ಕುಡ್ಸದ್ರಿ?
ಯೂರಿಯಾನ ಮುನ್ನೂರ ಆಗೈತ್ರಿ.
ಯೂರಿಯಾನ್ ಮುನ್ನೂರ್ರಿ. ಎಲ್ಲಿ ಎಲ್ಲಿ ಕುಡ್ಸದ್ರಿ? ಒಂದ್ ಔಷಧಿ ಬಾಟ್ಲಿ ತರಬೇಕು ಆದ್ರ ಸಾವಿರ ಹದಿನೈದ್ ನೂರ್ರಿ. ಹಾನ್ರಿ. ಮತ್ರಿ ಇಲ್ಲಿ ಕೊಡುದ್ರಿ ಇವ್ರ ಮೂರ್ ಸಾವಿರ ರೀ. ಎಲ್ಲಿ ಎಲ್ಲಿ ಕೊಡ್ಸ್ಬೇಕ್ರಿ?
ಹತ್ತು ಇಪ್ಪತ್ತಾರು ರೀ, ಎರಡ್ ಸಾವಿರ. ಹತ್ತು ಇಪ್ಪತ್ತಾರು ಒಂದ್ ಚೀಲಕ್ಕೆ ಎರಡ್ ಸಾವಿರ, ಎರಡ್ ಸಾವಿರ.
ಎರಡ್ ಸಾವಿರ ಎಲ್ಲಿದ್ ಎಲ್ಲಿ ಕೊಡ್ಸದ್ರಿ?
ಒಂದ್ ವರ್ಷ ಕಷ್ಟ.
ಒಂದ್ ವರ್ಷಕ್ಕ ಹದಿನೆಂಟ ಹನ್ನೆರಡ್ ತಿಂಗ್ಳ್ರಿ ಕಷ್ಟ ಪಡ್ಬೇಕ್ರಿ. ರಾತ್ರಿ ಆಗಲ್ಲ ಹಗಲೇನಾಗಿಲ್ರಿ, ಹಂಗ ಕಷ್ಟ ಪಡುದ್ರಿ. ರಾತ್ರಿ ಮೂರ್ ಗಂಟೆಗ್ ನೀರ್ ಹಾಸಕ್ ಹೋಗ್ಬೇಕ್ರಿ. ಇವ್ರ ಎ ಸಿ ಮ್ಯಾಲ ಕೂತಿರ್ತಾರ್ರಿ, ಎ ಸಿ ರೂಮ್ದಾಗ ಕೂತ್ರಿ, ಕಾಲ್ ಮ್ಯಾಲ ಕಾಲ್ ಹಾಕೊಂಡ್ ಕೂತಿರ್ತಾರ್ರಿ ಇವ್ರ.
ಎ ಸಿ ರೂಮ್ನ್ಯಾಗ ಕುಂತ್ರಿ ಎಲ್ಲಾ ಐತ್ರಿ, ಕಾಲ್ ಮ್ಯಾಲ್ ಕಾಲ್ ಹಾಕ್.
ಇವ್ರಿಗೆ ರವಂದ್ ಹೆಸನ್ ಬರ್ಬೇಕ್ರಿ, ಎಲ್ಲಾ ಹೆಸನ್ ಬರ್ಬೇಕ್ರಿ. ಆದ್ರ ರೈತಗ್ರಿ ಬೆಲೆ ಇಲ್ರಿ ಇವತ್ರಿ.
ಬ್ಯಾಳ್ ಬೆಲಿಗ್ ಬೆಲೆ ಇಲ್ರಿ.
ನಮ್ಮಿಂದ ನಮ್ಮಿಂದ ಅವ್ರಿ, ಅವ್ರಿಂದ ನಾವ್ ಅಲ್ರಿ, ನಾವಿಲ್ರಿ.
ಅವ್ರಿಂದ ನಾವೇನೇ ಇಲ್ರಿ.
ಹೆಚ್ಚ ಮಾಡ್ರಿ, ಮೂರುವರೆ ಸಾವಿರ ರೂಪಾಯಿ ಮಾಡ್ರಿ ಅನ್ನೋದ್ ಹೇಳೋದ್ ಎಷ್ಟ ಉದ್ದೇಶ ರೀ ನಮ್ಮದ್ರಿ.
ಮೂರುವರೆ ಸಾವಿರ.
ಶಕ್ತಿ ಯಾರಿಗಿದೆ ಅಂದ್ರೆ ಇಲ್ಲಿ ಕುಳಿತಿರ್ತಕ್ಕಂಥ ಪ್ರತಿಯೊಬ್ಬ ರೈತರಿಗೆ ಶಕ್ತಿ ಅಲ್ಲ. ಮೂಗು ಹಿಡಿದ್ರೆ ಬಾಯಿ ತಾಣ ತೆಗಿತೈತೆ ಅನ್ನೋದು ಎಲ್ಲ ರೈತರಿಗೆ ಗೊತ್ತದ. ಮತ್ತು ಬಹಳ ಸರ್ಕಾರ ತಿಳ್ಕೊಳುತ್ತೆ ಬಿದ್ರೆ ಇದರ ಚೇಂಜ್ ಅಂದ್ರೆ ಕುರ್ಚಿ ಚೇಂಜ್ ಮಾಡಿ ನಮಗೂ ಬೇಕಾದಂತಂದ್ರ ಮೂರುವರೆ ಸಾವಿರ ಬೆಂಬಲ ಬೆಲೆಯನ್ನು ಪಡೆದುಕೊಳ್ತಕ್ಕಂಥ ತಾಕತ್ತ ನಮ್ಮ ರೈತರಿಗದ. ಈಗ ಈಗಾಗಲೇ ಇಲ್ಲಿ ಬರ್ತಕ್ಕಂಥ ಎಲ್ಲರಿಗೂ ಇದು ರೈತರ ಪರವಾಗಿ ನಿಮ್ಮ ಮನೆ ಮಗನಾಗಿ ನಿಮ್ಮ ಸದಸ್ಯನಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇನೆ. ಬೆಂಬಲ ಬೆಲೆಯನ್ನ ನೀವು ಘೋಷಿಸಲೇಬೇಕು. ಇಲ್ಲ ಅಂದ್ರೆ ನೀವು ನಾಳೆ.